ಹೇಗ್ ಕಾರಣ ಆಗುತ್ತೆ? ಈಗ ಅಮ್ಮ ಇರ್ತಾಳೆ ಮನೇಲಿ, ಅವಳೇನ್ ಮಾಡ್ತಾಳೆ, ಎಲ್ಲ ಶಾಪಿಂಗ್ ಹೋಗ್ಬೇಕು, ಮಗು ಕೈಲಿ mobile ಕೊಟ್ಟು ಹೋಗ್ತಾಳೆ. ಟಾಮ್ ಅಂಡ್ ಜೆರಿ ನೋಡ್ತಿರೋ ಅರ್ಧ ಗಂಟೆಲಿ ಬರ್ತೀನಿ. ಆದ್ರೆ ಮಗು ಟಾಮ್ ಅಂಡ್ ಜೆರಿ ನೋಡ್ತಿದ್ಯಾ? ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಮಗು ಮೊಬೈಲ್ ನಲ್ಲಿ ಕೊರಿಯನ್ ವಿಡಿಯೋಗೆ ಅಡಿಕ್ಟ್ ಆಗಿದೆ. ಅದರಲ್ಲಿ ಒಬ್ಬ ವ್ಯಕ್ತಿ ಲೈವ್ ಆಗಿ ಬರ್ತಾನೆ, ಅವನ ಹೆಣ್ಮಕ್ಳು ಸೆಕ್ಸ್ ಹಾರ್ಮೋನ್ ಸಂಬಂಧಪಟ್ಟಂಗೆ ಅಟ್ರಾಕ್ಟ್ ಮಾಡ್ತಾನೆ. ಅಟ್ರಾಕ್ಟ್ ಮಾಡಿದಾಗ ಹೆಣ್ಮಕ್ಳು ಇದರಿಂದ ಅಟ್ರಾಕ್ಟ್ ಕೊಂಡು ಯಾರಾದ್ರೂ ಒಂದ್ ಚಾಕ್ಲೇಟ್ ತೋರಿಸ್ಲಿ ಅಥವಾ ಯಾರಾದ್ರೂ ಒಂದ್ ಹೂ ಕೊಡಿಸ್ಲಿ, ಬಹಳ ಪ್ರೀತಿಯಿಂದ ಅವ್ರನ್ನ ಕೇರ್ ಮಾಡಿದ್ರೆ ಅವ್ರ ಜೊತೆ ಲವಲ್ ಬಿದ್ದು ಇಂಟರ್ ಕೋರ್ಸ್ ಮಾಡಿ ಇಲ್ಲಿವರೆಗೆ ಹದಿನೆಂಟು ಸಾವಿರ ಹೆಣ್ಮಕ್ಳು ಮದುವೆನೇ ಆಗದೆ ಪ್ರೆಗ್ನೆಂಟ್ ಆಗಿದ್ದಾರೆ. ನಿಮ್ಮಲ್ಲಿ ಯಾರಾದ್ರೂ ಬ್ಯಾಚುಲರ್ಸ್ ಇದ್ದು ಹುಡುಗಿ ನೋಡ್ತಾ ಇದೀರಾ ಅಂದ್ರೆ ಹದಿನೆಂಟು ಸಾವಿರ ಹೆಣ್ಮಕ್ಳು ಆಲ್ರೆಡಿ ಪ್ರೆಗ್ನೆಂಟ್ ಆಗಿದ್ದಾರೆ. ಜೆನ್ಯೂನ್ ಹುಡುಗಿರು ಸಿಗ್ತಾರೆ ಅಂತ ನಾವ್ ಹೇಳಕ್ಕಾಗಲ್ಲ. ಯಾಕೆ ಈ ತರ ಆಗ್ತಾ ಇದೆ ಸಮಸ್ಯೆ ಅಂತ ಹೇಳಿದ್ರೆ, ಸ್ಮಾರ್ಟ್ mobile ಏನ್ ನೋಡ್ತೀರೋ ಅದು ಅಲ್ಲೇ ಬರುತ್ತೆ. ಇದನ್ನ ನೋಡಿ ನೋಡಿ ಅಟ್ರಾಕ್ಟ್ ಆಗ್ತಾ ಇದಾರೆ. ನೋಡಿ, ನಿಮ್ಹಾನ್ಸಲ್ಲಿ ಸಾಕಷ್ಟು ಜನ ಅಡ್ಮಿಟ್ ಆಗಿದ್ದಾರೆ ಲಾಕ್ ಡೌನ್ ಅಲ್ಲಿ, mobile ಅಲ್ಲಿ ಬ್ಲೂ ಫಿಲಂ ನೋಡೋದ್ರಲ್ಲಿ ಅಡಿಕ್ಟ್ ಆಗಿದ್ದಾರೆ. ನೋಡಿ, ಹಿಂದೆ ಎಲ್ಲರಿಗೂ ಮದುವೆ ಆಗ್ತಾ ಇತ್ತು, ಹತ್ತರಿಂದ ಹದಿನೈದು ದಿನದಲ್ಲಿ ಮದುವೆ ಮಾಡೋರು, ಅವ್ರ ಸಂಸಾರ ಚೆನ್ನಾಗಿರ್ತಾ ಇತ್ತು. ಈಗ ಯಾರಿಗಾದ್ರೂ ಹೆಣ್ಣು ಗಂಡು ಹುಡ್ಕಕ್ ಸ್ಟಾರ್ಟ್ ಮಾಡಿದ್ರೆ ಎರಡು ವರ್ಷ ಬೇಕು ಮದುವೆ ಮಾಡ್ಸಕ್ಕೆ. ಮದುವೆ ಆದ್ಮೇಲೆ ನಾಲ್ಕೇ ತಿಂಗಳಿಗೆ ಹುಡುಗಿನೇ divorce ಕೊಡ್ತಾಳೆ ಹುಡುಗಂಗೆ. ಯಾಕಂತ ಹೇಳಿದ್ರೆ ಗಂಡ ಗಂಡ್ಸೆ ಅಲ್ಲ, ಐದ್ ಲಕ್ಷ ವರದಕ್ಷಿಣೆ ತಗೊಂಡಿದ್ರೆ ಹತ್ತು ಲಕ್ಷಕ್ಕೆ ವಾಪಸ್ ಕೇಸ್ ಹಾಕ್ತಾರೆ. Because ಇವತ್ತು ಹೆಣ್ಮಕ್ಳು ಕೂಡ ಫೋನ್ ವಿಡಿಯೋಗೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಸೊ ಇವಾಗ ಫೋನ್ ವಿಡಿಯೋ ಅಲ್ಲಿ ಹೆಂಗ್ ಬರುತ್ತೋ ಸೆಕ್ಸ್ ಹಿಂಗೆ ಇರುತ್ತೆ ಲೈಫ್ ಅಂತ ತಿಳ್ಕೊಂಡಿದ್ದಾರೆ. ಯಾವಾಗ ಲೈಫ್ ಲೆವೆಲ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗಲ್ಲ, divorce ಜಾಸ್ತಿ ಆಗುತ್ತೆ. ಅದಕ್ಕಾಗಿ ನೀವು ಪ್ರತಿಯೊಂದು mobile ನ ಚೆಕ್ ಮಾಡ್ಲೇಬೇಕಾಗುತ್ತೆ. ಅದೇ ರೀತಿ ನಿಮ್ಮಲ್ಲಿ ಯಾರಾದ್ರೂ ಪ್ರತಿ ದಿವಸ ಆರು ನಿಮಿಷಕ್ಕಿಂತ ಹೆಚ್ಚಿಗೆ mobile ನ ಉಪಯೋಗ ಮಾಡ್ತಾ ಇದ್ರೆ ಯಾವಾಗ ಬೇಕಾದ್ರೂ ಬ್ರೈನ್ ಟ್ಯೂಮರ್ ಬರ್ಬೋದು. ಇದ್ರ ಹೆಸರಿದೆ ಗ್ಲಿಯೋಮು. ಈ ಈ ಭಾಗದಲ್ಲಿ ಇಟ್ಕೋತಾರೆ, ಕೋಟ್ ಜೇಬಲ್ಲಿ ಈ ಭಾಗದಲ್ಲಿ ಫೋನ್ ಇಟ್ಕೋತಾರೆ. ಇಟ್ಕೊಳ್ಳೋ ಅಂತ ತುಂಬಾ ಹೆಣ್ಮಕ್ಳಿಗೆ ninety percent P C O D P C O S ಬರ್ತಾ ಇದೆ, ಗರ್ಭಕೋಶದ cancer ಬರ್ತಾ ಇದೆ, ಬಂಜತನ ಅಬಾರ್ಷನ್ಸ್ ಬರ್ತಾ ಇದೆ. ಹಾಗಾದ್ರೆ ಇನ್ನೆಲ್ಲಿಡ್ಬೇಕು ಅಂತ ಕೇಳುವಾಗ ತುಂಬಾ ಜನ ತೀರ್ಮಾನ ಮಾಡಿದ್ರು, ಎಲ್ಲಿಟ್ರು ಕಾಯಿಲೆ ಬರುತ್ತೆ, ಅದಕ್ಕೆ ನಾನು ಕೈಲಿ ಇಟ್ಕೋತೀನಿ. ಕೈಲಿ ಹಿಡ್ಕೊಂಡ್ರೆ ಕಾಯಿಲೆ ಬರಲ್ವಾ ಅಂದ್ರೆ ಕೈಲಿ ಹಿಡ್ಕೊಂಡ್ರೆ ಕಾಯಿಲೆ ಬರಲ್ಲ. ಗಂಟೆ ಗಟ್ಟಲೆ ಪ್ರತಿಯೊಬ್ರು ನಾನ್ ನೋಡಿದ ಮಟ್ಟಿಗೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸ್ಆಪ್, ಯೂಟ್ಯೂಬ್ ಒಳಗೆ ಇರ್ತಾರೆ ಕೂತಿದ್ದಾಗ್ಲೂ. ಯಾರು mobile ನ ಹೆಚ್ಚು ಸ್ಕ್ರೋಲ್ ಮಾಡ್ತಾರೋ ಹ್ಯಾಂಡ್ cancer ಬರುತ್ತೆ. ಅತಿಯಾದ mobile ಬಳಕೆಯಿಂದ ಚರ್ಮ ರೋಗ ಬರುತ್ತೆ. ಹೆಂಗ್ ಬರುತ್ತೆ? ಸೊ ಈಗ ಒಂದು ಐಡಿಯಾ ಇದಕ್ಕೆ ಏನಪ್ಪಾ ಅಂತ ಹೇಳಿದ್ರೆ, ಇವಾಗ ನೀವು mobile ತುಂಬಾ ಹೊತ್ತು ನೋಡಿರ್ತೀರಾ, ಪಕ್ಕದಲ್ಲಿರೋರು ಯಾರೋ ಕೇಳ್ತಾರೆ ಅವಾಗಿಂದ ಏನ್ ನೋಡ್ತಾ ಇದೀಯಾ ಫೋನ್ ಕೊಡು ಅಂತ. ಕಿತ್ಕೊಂಡ್ಬಿಟ್ಟವ್ರು ಕೈನ ಹಿಂಗ್ ಹಿಡ್ಕೊಳ್ಳಿ ಅಂತ ಹೇಳಿದ್ರೆ ನಿಮ್ ಕೈ ಹಿಂಗಿರಲ್ಲ, ನಡ್ಗಕ್ ಶುರುವಾಗುತ್ತೆ. ಒಂದ್ ಟೀ ಕಪ್ ನಿಮ್ ಕೈಲಿ mobile ಜಾಸ್ತಿ ಯೂಸ್ ಮಾಡ್ತಿದ್ದಾಗ ಕೊಟ್ರೆ ಪಟ್ ಅಂತ ಕೆಳಗ್ ಬೀಳಿಸ್ತೀರಾ. Because ಇದು ಟ್ರೆಮಂಡರ್ ಡಿಸಾರ್ಡರ್ ಅಂತ ಹೇಳ್ತಾರೆ. ಇದೊಂದು ಕಾಯಿಲೆ. ಇದು ತುಂಬಾ ಜನ ಗಂಡಸರಿಗೆ ಮತ್ತೆ ಚಿಕ್ಕ ಮಕ್ಳಿಗೆ ಬರ್ತಾರೆ. ಮತ್ತೆ ಈ ಪ್ರೋಗ್ರಾಮ್ ನ ನಾವ್ ಯಾಕೆ ಹುಡ್ಕೊಂಬಂದು, ಬೆಂಗಳೂರೆಲ್ಲ ಇದೆ, ಮೈಸೂರೆಲ್ಲ ಇದೆ, ಹುಡ್ಕೊಂಬಂದ್ ಯಾಕೆ ನಿಮ್ ಮಾತು ಮಾಹಿತಿ ಕೊಡ್ತಾ ಇದೀವಿ ಅಂದ್ರೆ, ನಿಮ್ಮನೇಲಿ ಚಿಕ್ಕ ಮಕ್ಳಿದ್ದಾರೆ, ಹದಿನಾರು ವರ್ಷಕ್ಕಿಂತ ಚಿಕ್ಕವರು, ಫೋನ್ ಕೊಡ್ತೀರಾ ಕೊಡಲ್ವಾ? ಕೊಡ್ತೀರಾ. ಕೊಟ್ರೆ ಏನಾಗುತ್ತೆ? ಎಪ್ಪತ್ ಪರ್ಸೆಂಟ್ ಬ್ರೈನ್ ಟ್ಯೂಮರ್ ಬರುತ್ತೆ. ಇದನ್ನ ಟೆಲಿಕಾಂ ಇಲಾಖೆ ವರದಿ ಮಾಡಿದೆ, ಮಕ್ಕಳಿಂದ mobile ದೂರವಿಡಿ. ಹಾಗೆ ಈಗ ಆಲ್ರೆಡಿ ನಿಮ್ ಇಡೀ ದೇಶದಲ್ಲಿ ಹನ್ನೆರಡು ಲಕ್ಷ ಮಕ್ಕಳು ಸತ್ತೋಗಿದ್ದಾರೆ ಬ್ರೈನ್ ಟ್ಯೂಮರ್ ಬಂದು. ಇಲ್ಲಿ ಒಂದ್ ಸಣ್ಣ ಮಗು ಇದೆ ನೋಡಿ, ಹೈದರಾಬಾದ್ ಮಗು, ಬರೀ ಮೂರ್ ವರ್ಷ ಬ್ರೈನ್ ಟ್ಯೂಮರ್ ಬಂದು ಸತ್ತೋಗಿದೆ.
ಯಾಕೆ ಸತ್ತೋಯ್ತು? ಈ ಮಗು ಏನು mobile ಬಳಸ್ತಿರ್ಲಿಲ್ಲ, ಆದ್ರೆ ಈ ಮಗು ಮನೆ ಮೇಲೆ ಎರಡು ಟವರ್ ಹಾಕಿದ್ರು, ಮನೇಲಿ ನಾಲ್ಕು mobile ಇತ್ತು. ಆ ರೇಡಿಯೇಷನ್ ಎಫೆಕ್ಟ್ ಇಂದ ಮಗು ಸತ್ತೋಗಿದೆ. ಬಟ್ ನೀವು ಆಲೋಚನೆ ಮಾಡಿ, ನಿಮ್ಮ ಮನೇಲಿ ಮೂರ್ ವರ್ಷದ ಪಾಪು ಇದ್ರೆ ನೀವು ಇಡೀ ಡಿಪೋದವ್ರಿಗೆ ಹೇಳ್ಕೊ ಬರ್ತೀರಾ ಹೆಮ್ಮೆಯಿಂದ, ನಮ್ಮ ಮಗು ಬರೀ ಮೂರ್ ವರ್ಷ, ನೀವೇನಾದ್ರೂ ಕೇಳಿ ಅವನೇ ಓಪನ್ ಮಾಡ್ಬಿಡ್ತಾನೆ ಯೂಟ್ಯೂಬ್ ಅಲ್ಲಿ ಅಂತ. ಬಹಳ ಹೆಮ್ಮೆಯಿಂದ ಗೌರವದಿಂದ ಹೇಳ್ಕೊತೀರಾ. ಆ ಮಗುಗೆ ಎಷ್ಟು ಕಾಯಿಲೆ ಬರುತ್ತೆ ಯೋಚನೆ ಮಾಡಿ. ಒಂದ್ ಕಡೆ ನಿಮ್ ಮಕ್ಳಿಗೆ ಬ್ರೈನ್ ಟ್ಯೂಮರ್ ಬರುತ್ತೆ, ಎರಡನೇದಾಗಿ ನಿಮ್ಮ ಮನೇಲಿ ಚಿಕ್ಕ ಮಕ್ಳಿದ್ರೆ, ಹೆಣ್ಮಕ್ಳಿದ್ರೆ ಮೂರು ನಾಲ್ಕನೇ ಕ್ಲಾಸ್ಗೆ ವಯಸ್ಸಿಗೆ ಬರ್ತಾರೆ. ಅದಕ್ಕೆ ಕಾರಣ ಏನಂದ್ರೆ ನೀವು ಕೊಡೋ ಸ್ಮಾರ್ಟ್ mobile. ಹೇಗ್ ಕಾರಣ ಆಗುತ್ತೆ? ಈಗ ಅಮ್ಮ ಇರ್ತಾಳೆ ಮನೇಲಿ, ಅವಳೇನ್ ಮಾಡ್ತಾಳೆ, ಎಲ್ಲೋ ಶಾಪಿಂಗ್ ಹೋಗ್ಬೇಕು, ಮಗು ಕೈಲಿ mobile ಕೊಟ್ಟು ಹೋಗ್ತಾಳೆ. ಟಾಮ್ ಅಂಡ್ ಜೆರಿ ನೋಡ್ತಿರೋ ಅರ್ಧ ಗಂಟೆಲಿ ಬರ್ತೀನಿ. ಆದ್ರೆ ಮಗು ಟಾಮ್ ಅಂಡ್ ಜೆರಿ ನೋಡ್ತಿದ್ಯಾ? ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಮಗು mobile ನಲ್ಲಿ ಕೊರಿಯನ್ ವಿಡಿಯೋಗೆ ಅಡಿಕ್ಟ್ ಆಗಿದೆ. ಅದರಲ್ಲಿ ಒಬ್ಬ ವ್ಯಕ್ತಿ ಲೈವ್ ಆಗಿ ಬರ್ತಾನೆ, ಅವನ ಹೆಣ್ಮಕ್ಳು ಸೆಕ್ಸ್ ಹಾರ್ಮೋನ್ ಸಂಬಂಧಪಟ್ಟಂಗೆ ಅಟ್ರಾಕ್ಟ್ ಮಾಡ್ತಾನೆ. ಅಟ್ರಾಕ್ಟ್ ಮಾಡಿದಾಗ ಹೆಣ್ಮಕ್ಳು ಇದರಿಂದ ಅಟ್ರಾಕ್ಟ್ ಕೊಂಡು ಯಾರಾದ್ರೂ ಒಂದ್ ಚಾಕ್ಲೇಟ್ ತೋರಿಸ್ಲಿ ಅಥವಾ ಯಾರಾದ್ರೂ ಒಂದ್ ಹೂ ಕೊಡಿಸ್ಲಿ, ಬಹಳ ಪ್ರೀತಿಯಿಂದ ಅವ್ರನ್ನ ಕೇರ್ ಮಾಡಿದ್ರೆ ಅವ್ರ ಜೊತೆ ಲವಲ್ ಬಿದ್ದು ಇಂಟರ್ ಕೋರ್ಸ್ ಮಾಡಿ ಇಲ್ಲಿವರೆಗೆ ಹದಿನೆಂಟು ಸಾವಿರ ಹೆಣ್ಮಕ್ಳು ಮದುವೆನೇ ಆಗದೆ ಪ್ರೆಗ್ನೆಂಟ್ ಆಗಿದ್ದಾರೆ. ನಿಮ್ಮಲ್ಲಿ ಯಾರಾದ್ರೂ ಬ್ಯಾಚುಲರ್ಸ್ ಇದ್ದು ಹುಡುಗಿ ನೋಡ್ತಾ ಇದೀರಾ ಅಂದ್ರೆ ಹದಿನೆಂಟು ಸಾವಿರ ಹೆಣ್ಮಕ್ಳು ಆಲ್ರೆಡಿ ಪ್ರೆಗ್ನೆಂಟ್ ಆಗಿದ್ದಾರೆ. ಜೆನ್ಯೂನ್ ಹುಡುಗಿರು ಸಿಗ್ತಾರೆ ಅಂತ ನಾವ್ ಹೇಳಕ್ಕಾಗಲ್ಲ. ಯಾಕೆ ಈ ತರ ಆಗ್ತಾ ಇದೆ ಸಮಸ್ಯೆ ಅಂತ ಹೇಳಿದ್ರೆ ಸ್ಮಾರ್ಟ್ mobile ಏನ್ ನೋಡ್ತೀರೋ ಅದು ಅಲ್ಲೇ ಬರುತ್ತೆ. ಇದನ್ನ ನೋಡಿ ನೋಡಿ ಅಟ್ರಾಕ್ಟ್ ಆಗ್ತಾ ಇದಾರೆ. ನೋಡಿ, ನಿಮ್ಹಾನ್ಸಲ್ಲಿ ಸಾಕಷ್ಟು ಜನ ಅಡ್ಮಿಟ್ ಆಗಿದ್ದಾರೆ ಲಾಕ್ ಡೌನ್ ಅಲ್ಲಿ, mobile ಅಲ್ಲಿ ಬ್ಲೂ ಫಿಲಂ ನೋಡೋದ್ರಲ್ಲಿ ಅಡಿಕ್ಟ್ ಆಗಿದ್ದಾರೆ. ಹಾಗೆ ಮನೇಲಿರೋ ಗಂಡ್ ಮಕ್ಳಿಗೆ ಗೌರ್ಮೆಂಟ್ ಕೆಲಸ ಸಿಕ್ಕಲ್ಲ. ಯಾಕೆ ಸಿಕ್ಕಲ್ಲ? ಯಾರು ರಾತ್ರಿ ಹತ್ತು ಗಂಟೆಗೆ ಹೋಗ್ತಾರೆ ಬೆಡ್ರೂಮ್ ಮಲ್ಕೊಳಕ್ಕೆ, ಬಟ್ ಅವ್ರು ಮಲ್ಕೊಳ್ಳೋದೇ ರಾತ್ರಿ ಒಂದ್ ಗಂಟೆಗೆ. ಯಾರೆಲ್ಲ ರಾತ್ರಿ ಹತ್ತರಿಂದ ಎರಡು ಗಂಟೆ mobile ಹೆಚ್ಚಿಗೆ ಉಪಯೋಗಿಸ್ತಾರೋ ಕಿಡ್ನಿ ಡ್ಯಾಮೇಜ್ ಆಗುತ್ತೆ. ಕಿಡ್ನಿನೇ ಹೋದ್ರೆ ಗೌರ್ಮೆಂಟ್ ಕೆಲಸ ಎಲ್ಲಿ ಸಿಗುತ್ತೆ? ಅದೇ ರೀತಿ ತುಂಬಾ ಜನ ನಿಮ್ಮಲ್ಲಿ ಮಕ್ಕಳಿದ್ದಾರೆ, ಆಟ ಆಡಕ್ಕೆ ಅವ್ರು ಕಾಲೇಜಿಂದ ಬಂದ್ರೆ ಸ್ಕೂಲಿಂದ ಬಂದ್ರೆ ಯಾರು ಕೂಡ ಫೀಲ್ಡ್ ಹೋಗಲ್ಲ, mobile ಅಲ್ಲಿ ಆಡ್ತಾರೆ. mobile ಅಲ್ಲಿ ಆಡಿದ್ರೆ ಫಿಸಿಕಲ್ ಆಕ್ಟಿವಿಟಿ ಇಲ್ಲ. ನೀವು ಎತ್ತರವಾಗಿ ದಪ್ಪವಾಗಿದ್ದೀರಾ, ನಿಮ್ ಮಕ್ಕಳು ಕುಳ್ಕುಳುಕಿದಾರೆ, ಅಡ್ಡಾಟ ಬೆಳೀತಾ ಇದಾರೆ. ಕಾರಣ ನೀವು ಕೊಡ್ತಾರ ಸ್ಮಾರ್ಟ್ mobile. ಹಾಗಾದ್ರೆ ಹೆಂಗ್ ಕಂಡುಹಿಡಿಯೋದು ನಿಮ್ ಮಕ್ಕಳನ್ನ? ಈಗ ಇಲ್ಲಿ ಎಷ್ಟು ಜನಕ್ಕೆ ಮದುವೆ ಆಗಿಲ್ಲ? ಯಾರಿಗಾಗಿಲ್ಲ ಕೈ ಎತ್ತಿ? ಸೊ ಈಗ ಬ್ಯಾಚುಲರ್ಸ್ ಇದಾರೆ. ಈಗ ಇವ್ರು ಹತ್ತು ಗಂಟೆ ಮೇಲೆ ಎಸ್ ಈಗ ಅವ್ರ mobile phone ಅಲ್ಲಿ ಹತ್ತು ಗಂಟೆ ಮೇಲೆ ಇವ್ರು ಏನಾದ್ರೂ mobile ಅಲ್ಲಿ ಬ್ಲೂ ಫಿಲಂ ನೋಡಿದಾರ ಇಲ್ವಾ ಅಂತ ಹೆಂಗ್ ಕಂಡುಹಿಡಿಯೋದು ಅನ್ನೋದ್ರ ಬಗ್ಗೆ ನಾನು ಮಾಹಿತಿ ಕೊಡ್ಬೇಕು. ಇವಾಗ ಏನಾಗುತ್ತೆ, ತುಂಬಾ ಜನ ಇದ್ದಾರೆ ನಮ್ಮಲ್ಲಿ, ಲೇಟ್ ನೈಟ್ ಆಯ್ತು, ಟೆನ್ ಓ ಕ್ಲಾಕ್ ಆಯ್ತು ಅಂತ ಹೇಳಿದ್ರೆ ಈ ರೀತಿ ವೆಬ್ಸೈಟ್ ಗಳಲ್ಲಿ ಅವ್ರು ಇರ್ತಾರೆ. ಬಟ್ ಇವಾಗ ನಿಮ್ಮ ಮನೇಲಿರೋ ಮಕ್ಕಳು ಸ್ಕೂಲ್ಗೆ ಹೋಗೋ, ಕಾಲೇಜ್ಗೆ ಹೋಗೋ ಹೆಣ್ಮಕ್ಳು, ಇವನ್ ಗಂಡ್ ಮಕ್ಳು ಕೂಡ ಈಗ ನೋಡ್ತಾ ಇದಾರೆ. ಬಟ್ ಅವ್ರು ನೋಡ್ತಾ ಇದಾರ ಇಲ್ವಾ ಅಂತ ಹೆಂಗ್ ತಿಳ್ಕೊಬೇಕು ಪೇರೆಂಟ್ಸ್ ಅಂತ ಹೇಳಿದ್ರೆ ಒಬ್ರಿಗೂ ಐಡಿಯಾ ಇಲ್ಲ ಅದ್ರ ಬಗ್ಗೆ. ಹೆಂಗ್ ತಿಳ್ಕೊಳ್ಳೋದು ನಮ್ಮ ಮಕ್ಳು? ಎಲ್ರು ಅನ್ಕೋತಾರೆ ನಮ್ಮ ಮಕ್ಳು ಒಳ್ಳೆಯವರು, ಬಟ್ ಒಳ್ಳೆಯವ್ರೆ, ಬಟ್ ಅವ್ರ ಫ್ರೆಂಡ್ ಸರ್ಕಲ್ ಒಳ್ಳೇದಿರ್ಬೇಕು ಅಂತ ಇಲ್ವಲ್ಲ. ಸೊ ಹಾಗಾಗಿ ಅದನ್ನ ಹೆಂಗ್ ಚೆಕ್ ಮಾಡೋದು ಅನ್ನೋದ್ರ ಬಗ್ಗೆ ಕೂಡ ಸೆಟ್ಟಿಂಗ್ಸ್ ನಾನು ಮೇಡಮ್ ಕೈಲೇ ಕೊಡ್ತೀನಿ, ಅವ್ರು ನೋಟಿಸ್ ಬೋರ್ಡ್ ಹಾಕ್ತಾರೆ. ದಯಮಾಡಿ ತಾವು ತಮ್ಮ ಮೊಬೈಲ್ಗಳಲ್ಲಿ ಅದನ್ನ ಚೆಕ್ ಮಾಡಿ ಅಂಡ್ ನಿಮ್ಮ ಮನೇಲಿ ಮಕ್ಳು ಯೂಸ್ ಮಾಡೋಂಥ ಮೊಬೈಲ್ನ ಚೆಕ್ ಮಾಡಿ. ಒಂದ್ ವೇಳೆ ಅದ್ರಲ್ಲಿ ಏನಾದ್ರೂ ರೆಡ್ ಮಾರ್ಕ್ ಏನಾದ್ರೂ ಬಂತು ಅಂತ ಹೇಳಿದ್ರೆ ಕೊನೆಯಲ್ಲಿ ನನ್ನ ಫೋನ್ ನಂಬರ್ ಕೂಡ ಕೊಡ್ತೀನಿ, ಶೇರ್ ಮಾಡಿರ್ತೀನಿ. ನನ್ನ ನಂಬರ್ಗೆ ತಕ್ಷಣ ಅವಾಗ ನೀವು ಕಾಲ್ ಮಾಡಿ ಅದನ್ನ ಹೆಂಗೆ ರೀಸೆಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಆ ನಂತರ ನೀವು ಮತ್ತೆ ಆ ರೀಸೆಟ್ ಮಾಡಿ ಮೊಬೈಲ್ನ ಅಲ್ಲೇ ಬಿಡಿ. ಮತ್ತೆ ಏನಾದ್ರೂ ನಿಮ್ಮ ಮಕ್ಳು ಅಡಿಕ್ಟ್ ಆಗಿದ್ರೆ ಮತ್ತೆ ಅದು ರೆಡ್ ಆಗುತ್ತೆ. ಸಪೋಸ್ ಅವರು ಯಾವಾಗ್ಲೂ ಒಂದೊಂದು ಟೈಮ್ ನೋಡ್ತಾ ಇದಾರೆ ಅಂತ ಹೇಳಿದ್ರೆ ನೀವು ಹೇಗೆ ಅದನ್ನ ರೈಟ್ ಮಾಡಿಟ್ಟಿರ್ತೀರೋ ಹಾಗೆ ಇರುತ್ತೆ. ಸೊ ಇದರಿಂದ ನೀವು ನಿಮ್ಮ ಮನೇಲಿರೋ ಮಕ್ಕಳು ಒಳ್ಳೇದ್ ನೋಡ್ತಾ ಇದಾರ ಕೆಟ್ಟದ್ ನೋಡ್ತಾ ಇದಾರ ಅಂತ ಆರಾಮ್ಸೆ ತಿಳ್ಕೊಬಹುದು.
ಅದೇ ರೀತಿಯಲ್ಲಿ ಈ ರೀತಿ ನಾವ್ ಯಾಕೆ ಮಾಡ್ಬೇಕಂದ್ರೆ ನೋಡಿ, ಹಿಂದೆ ಎಲ್ಲರಿಗೂ ಮದುವೆ ಆಗ್ತಾ ಇತ್ತು, ಹತ್ತರಿಂದ ಹದಿನೈದು ದಿನದಲ್ಲಿ ಮದುವೆ ಮಾಡೋರು, ಅವ್ರ ಸಂಸಾರ ಚೆನ್ನಾಗಿರ್ತಾ ಇತ್ತು. ಈಗ ಯಾರಿಗಾದ್ರೂ ಹೆಣ್ಣು ಗಂಡು ಹುಡ್ಕಕ್ ಸ್ಟಾರ್ಟ್ ಮಾಡಿದ್ರೆ ಎರಡು ವರ್ಷ ಬೇಕು ಮದುವೆ ಮಾಡ್ಸಕ್ಕೆ. ಮದುವೆ ಆದ್ಮೇಲೆ ನಾಲ್ಕೇ ತಿಂಗಳಿಗೆ ಹುಡುಗಿನ divorce ಕೊಡ್ತಾಳೆ ಹುಡುಗಂಗೆ. ಯಾಕಂತ ಹೇಳಿದ್ರೆ ಗಂಡ ಗಂಡಸೇ ಅಲ್ಲ, ಐದ್ ಲಕ್ಷ ವರದಕ್ಷಿಣೆ ತಗೊಂಡಿದ್ರೆ ಹತ್ತು ಲಕ್ಷಕ್ಕೆ ವಾಪಸ್ ಕೇಸ್ ಹಾಕ್ತಾರೆ. Because ಇವತ್ತು ಹೆಣ್ಮಕ್ಳು ಕೂಡ ಫೋನ್ ವಿಡಿಯೋಗೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಸೊ ಇವಾಗ ಫೋನ್ ವಿಡಿಯೋ ಅಲ್ಲಿ ಹೆಂಗ್ ಬರುತ್ತೋ ಸೆಕ್ಸ್ ಹಿಂಗೆ ಇರುತ್ತೆ ಲೈಫ್ ಅಂತ ತಿಳ್ಕೊಂಡಿದ್ದಾರೆ. ಯಾವಾಗ ಲೈಫ್ ಲೆವೆಲ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗಲ್ಲ, divorce ಗಳು ಜಾಸ್ತಿ ಆಗುತ್ತೆ. ಅದಕ್ಕಾಗಿ ನೀವು ಪ್ರತಿಯೊಂದು ಮೊಬೈಲ್ನ ಚೆಕ್ ಮಾಡ್ಲೇಬೇಕಾಗುತ್ತೆ. ಅದೇ ರೀತಿ ನಿಮ್ಮಲ್ಲಿ ಯಾರಾದ್ರೂ ಪ್ರತಿ ದಿವಸ ಆರು ನಿಮಿಷಕ್ಕಿಂತ ಹೆಚ್ಚಿಗೆ ಮೊಬೈಲ್ನ ಉಪಯೋಗ ಮಾಡ್ತಾ ಇದ್ರೆ ಯಾವಾಗ ಬೇಕಾದ್ರೂ ಬ್ರೈನ್ ಟ್ಯೂಮರ್ ಬರ್ಬೋದು. ಇದ್ರ ಹೆಸರಿದೆ ಗ್ಲಿಯೋಮು. ಯಾರಾದ್ರೂ ನಿಮ್ಮಲ್ಲಿ ಅರ್ಧ ಗಂಟೆಗಿಂತ ಮೋರ್ ದ್ಯಾನ್ ಮೊಬೈಲ್ ಬಳಸ್ತಾ ಇದ್ರೆ ಮೊಬೈಲ್ ಇಂದ cancer ಬರುತ್ತೆ. ಇದನ್ನ ಇಟಾಲಿ ಸುಪ್ರೀಂ ಕೋರ್ಟ್ ಪ್ರೂವ್ ಮಾಡಿದೆ. ಹಾಗೆ ನಿಮ್ಮಲ್ಲಿ ತುಂಬಾ ಜನ ಟಿಕೆಟ್ ಹಿಂಗೆ ಕಿವಿಗೆ ಫೋನ್ ಹಿಂಗೆ ಇಟ್ಕೊಂಡು ಕಿವಿ ಹೀಟ್ ಆದ್ರೆ ನೆಗ್ಲೆಕ್ಟ್ ಮಾಡಿ ಯೂಸ್ ಮಾಡಿದ್ರೆ ಇಯರ್ cancer ಬರುತ್ತೆ ಅಂತ ಮಿನಿಸ್ಟರ್ ಕಿವಿ ತೂತಾಗಿದೆ. ವಿಜಾಪುರ ಮೇಡಮ್ ಸ್ವಲ್ಪ ಫೋಟೋಸ್ ಬೇಕು ನನಗೆ ಪ್ರೋಗ್ರಾಮ್ದು, ತೆಗ್ಸಿ ನಿಮ್ಮ ಮೊಬೈಲಲ್ಲಿ ಆಮೇಲೆ ಕೊಡಿ ನನಗೆ.
ಮೊಬೈಲಲ್ಲೇ.
ಅಥವಾ ಯಾರ್ದೋ ಫೋನ್ ಫೋನ್ ಚೆನ್ನಾಗಿದೆ ಫೋಟೋ ತೆಗಿಯೋಕೆ ತೆಗೀರಿ, ನನ್ನ ನಂಬರ್ ಕೊಡ್ತೀನಿ, ಸೆಂಡ್ ಮಾಡಿ. ನನಗೆ ಇಲ್ಲಿ ಪ್ರೋಗ್ರಾಮ್ ಮಾಡಿದ್ದೀನಿ ಅಂತ ಫೀಡ್ಬ್ಯಾಕ್ ಬೇಕು ಅದಕ್ಕಾಗಿ. ಅದೇ ರೀತಿ ತುಂಬಾ ಜನ ಇದ್ದಾರೆ ನಿಮ್ಮಲ್ಲಿ ಕಂಪ್ಯೂಟರ್ ಮುಂದೆ ಕೂತ್ ವರ್ಕ್ ಮಾಡೋರು ಇದ್ದಾರೆ. ಅವರು ಐದು ಲಕ್ಷ ಜನಕ್ಕೆ ಮೊದಲು cancer ಬಂದಿದೆ ನೋಡಿ. ಇವರಿಗೆ ಫೈನಲ್ ಸ್ಟೇಜ್ ಅಲ್ಲಿ ಆರ್ ಕಡೆ ತಲೆ ತೂತಾಗಿತ್ತು. ಕಾರಣ ಏನು ಅಂತ ಹೇಳಿದ್ರೆ ಇವ್ರು ಸಿಸ್ಟಮ್ ಮುಂದೆ ವರ್ಕ್ ಮಾಡ್ತಾ ಇದ್ರು, ಬರೀ ಸಿಸ್ಟಮ್ ವರ್ಕ್ ಮಾಡ್ತಾ ಇರ್ಲಿಲ್ಲ ಇವರು, ವಾಟ್ಸ್ಆಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ ನೋಡ್ತಾರೆ. ಹಾಗಾದ್ರೆ ಎಲ್ಲಾ ಕಾಯಿಲೆ ದಿಢೀರ್ ಅಂತ ಬರುತ್ತಾ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ದಿಢೀರ್ ಅಂತ ಬರೋದಿಲ್ಲ. ನೀವೆಲ್ಲ ಒಂದ್ ವರ್ಷ ಎರಡ್ ವರ್ಷ ಮೊಬೈಲ್ ಯೂಸ್ ಮಾಡಿದ್ಮೇಲೆ ಬರುತ್ತೆ. ಬರೋಕ್ಕಿಂತ ಮುಂಚೆ ನಿಮ್ಮಲ್ಲಿ ಕೆಲವು ಲಕ್ಷಣಗಳು ಬರುತ್ತೆ. ಮೊಬೈಲ್ ಬಿಸಿ ಆಗೋದು, ಕಿವಿ ಬಿಸಿ ಆಗೋದು, ಕಿವಿ ನೋವು ಬರೋದು, ಕಿವಿ ಗುಯ್ಯ ಅಂತ ಸೌಂಡ್ ಆಗೋದು, ತಲೆನೋವು ಬರೋದು, ತಲೆ ಕೂದಲು ಉದುರೋದು, ಓದಕ್ಕಾಗಲ್ಲ, ಬರೆಯಕ್ಕಾಗಲ್ಲ, ಕಣ್ ಮಂಜ್ ಮಂಜ್ ಆಗೋದು, ಮೆಮೊರಿ ಲಾಸ್ ಆಗೋದು, ಊಟ ಇಂಡೈಜೆಷನ್ ಆಗೋದು, ಸ್ಪೈನಲ್ ಕಾರ್ಡ್ ಪೇನ್ ಆಗೋದು, ಫೋನ್ ಬರ್ದೇ ಇದ್ರೆ ಬಂದಂಗ್ ಫೀಲ್ ಆಗೋದು, ಹೆಣ್ಮಕ್ಳಲ್ಲಿ ಥೈರಾಯ್ಡ್ ಕಾಣಿಸ್ಕೊಳ್ಳೋದು, ಹಾರ್ಮೋನ್ ಫ್ಲಕ್ಚುಯೇಟ್ ಆಗೋದು, ತಲೆ ಕೂದಲು ಸಿಕ್ಕಾಪಟ್ಟೆ ಉದ್ರೋದು, ಮೈಗ್ರೇನ್ ತಲೆನೋವು ಬರೋದು, ಇದೆಲ್ಲವೂ ಕೂಡ ಸಿಂಪ್ಟಮ್. ಸಿಂಪ್ಟಮ್ ಇದ್ರೆ ಏನ್ ಮಾಡ್ಬೇಕು? ರೂಲ್ಸ್ ನ ಫಾಲೋ ಮಾಡ್ಬೇಕು. ಮೊಬೈಲ್ ನ ಬಲಗಡೆ ಕೈಲಿ ಬಳಸಬಾರ್ದು, ಯಾವಾಗಲೂ ಲೆಫ್ಟ್ ಅಲ್ಲಿ.